ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಭಗವಂತನು ಸ್ವಧಾಮಕ್ಕೆ ತೆರಳಿದುದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅತತತ್ರಾಗಮದ್ಬ್ರಹ್ಮ ಭವನ್ಯಾಚ ಸಮಂ ಭವ ಮಹೇಂದ್ರ ಪ್ರಮುಖ ದೇವ ಮುನಯ ಸಪ್ರಜೇಶ್ವರಾಃ ಪಿತರಸಿದ್ಧಗಂಧರ್ವ ವಿದ್ಯಾಧರ ಮಹೋರಗಾಃ ಚಾರಣ ಯಕ್ಷರಕ್ಷಾಂಸಿ ಕಿನ್ನರಾಪ್ಸರಸೋ ದ್ವಿಜಾಃ ದ್ರಷ್ಟುಕಾಮ ಭಗವತೋ ನಿರ್ಯಾಣಂ ಪರಮೋತ್ಸುಕಾಃ ಗಾಯಂತಶ್ಚ ಗೃಣಂತಶ್ಚ ಶೌರೇ ಕರ್ಮಾಣಿ ಜನ್ಮ ಚ ವನ್ವೃಷ ಪುಷ್ಪವರ್ಷಾಣಿ ವಿಮಾನಾವಲಿಭಿರ್ನಭಃ ಕುರ್ವಂತಃ ಸಂಕುಲಂ ರಾಜನ್ ಭಕ್ತ ಪರಮಯಾ ಯುತಾಃ. ಪರೀಕ್ಷಿತ ಮಹಾರಾಜ, ದಾರುಕನು ಶ್ರೀಕೃಷ್ಣನ ಆದೇಶದಂತೆ ದ್ವಾರಕೆಗೆ ಹೊರಟು ಹೋದ ನಂತರ ಬ್ರಹ್ಮ, ಶಿವ, ಪಾರ್ವತಿಯರು, ಇಂದ್ರನೇ ಮೊದಲಾದ ಲೋಕಪಾಲಕರು, ಮರೀಚಿಯೇ ಮೊದಲಾದ ಪ್ರಜಾಪತಿಗಳು, ದೊಡ್ಡ ದೊಡ್ಡ ಋಷಿಮುನಿಗಳು, ಪಿತೃದೇವತೆಗಳು, ಸಿದ್ಧರು, ಗಂಧರ್ವ ವಿದ್ಯಾಧರರು, ನಾಗರು, ಚಾರಣರು, ಯಕ್ಷ ರಾಕ್ಷಸರು, ಕಿನ್ನರರು, ಅಪ್ಸರೆಯರು, ಗರುಡ ಲೋಕದ ವಿಭಿನ್ನ ಜಾತಿಯ ಪಕ್ಷಿಗಳು, ಮೈತ್ರೇಯನೇ ಮೊದಲಾದ ಬ್ರಾಹ್ಮಣರು, ಇವರೆಲ್ಲರೂ ಭಗವಾನ್ ಶ್ರೀಕೃಷ್ಣನ ಪರಂಧಾಮ ಗಮನವನ್ನು ನೋಡುವ ಸಲುವಾಗಿ ಅತ್ಯಂತ ಉತ್ಸುಕತೆಯಿಂದ ಅಲ್ಲಿಗೆ ಆಗಮಿಸಿದರು. ಅವರೆಲ್ಲರೂ ಶ್ರೀಕೃಷ್ಣನ ಜನ್ಮೋತ್ಸವ ಮತ್ತು ಲೀಲಾಪ್ರಸಂಗಗಳನ್ನು ಗಾನ ಮಾಡುತ್ತಲೂ ವರ್ಣನೆ ಮಾಡುತ್ತಲೂ ಇದ್ದರು. ಅವರು ಕುಳಿತಿದ್ದ ಸಾವಿರಾರು ವಿಮಾನಗಳಿಂದ ಆಕಾಶವೇ ತುಂಬಿ ಹೋಗಿದ್ದಿತು. ಅವರೆಲ್ಲರೂ ಅತ್ಯಂತ ಭಕ್ತಿ ಭಾವದಿಂದ ಶ್ರೀಕೃಷ್ಣನ ಮೇಲೆ ಹೂಮಳೆಗರೆಯುತ್ತಿದ್ದರು. ಭಗವನ್ ಪಿತಾಮಹಂ ವೀಕ್ಷ್ಯ ವಿಭೂತಿರಾತ್ಮನೋ ವಿಭುಃ ಸಂಯೋಜ್ಯಾತ್ಮನಿ ಚಾತ್ಮಾನಂ ಪದ್ಮನೇತ್ರೇನ್ಯಮೀಲಯತ್. ಸರ್ವವ್ಯಾಪಕನಾದ ಭಗವಾನ್ ಶ್ರೀಕೃಷ್ಣನು ಬ್ರಹ್ಮನನ್ನು ಮತ್ತು ತನ್ನ ವಿಭೂತಿ ಸ್ವರೂಪರಾದ ದೇವತೆಗಳನ್ನು ನೋಡಿ ಆತ್ಮವನ್ನು ತನ್ನ ಸ್ವಸ್ವರೂಪದಲ್ಲಿ ಸ್ಥಿರಗೊಳಿಸಿ ನೇತ್ರಾರವಿಂದಗಳನ್ನು ಮುಚ್ಚಿಕೊಂಡನು. ಲೋಕಾಭಿರಾಮಂ ಸ್ವತನುಂ ಧಾರಣಾಧ್ಯಾನ ಮಂಗಲಂ ಯೋಗಧಾರಣಯಾಜ್ಞೇಯ ದಗ್ಧ್ವಾ ಧಾಮ ವಿಶತ್ಸ್ವಕಂ. ಭಗವಂತನ ಶ್ರೀವಿಗ್ರಹವು ಉಪಾಸಕರ ಧ್ಯಾನಕ್ಕೂ ಮತ್ತು ಧಾರಣಕ್ಕೂ ಮಂಗಳಮಯವಾದ ಆಧಾರವಾಗಿದೆ ಮತ್ತು ಸಮಸ್ತ ಲೋಕಗಳಿಗೂ ಶ್ರೀವಿಗ್ರಹವು ಪರಮ ರಮಣೀಯವಾದ ಆಶ್ರಯವಾಗಿದೆ. ಈ ಕಾರಣದಿಂದಲೇ ಶ್ರೀಕೃಷ್ಣನು ಯೋಗಿಗಳಂತೆ ಅಗ್ನಿದೇವತಾ ಸಂಬಂಧಿಯಾದ ಯೋಗ ಧಾರಣೆಯಿಂದ ತನ್ನ ದಿವ್ಯವಾದ ಶ್ರೀವಿಗ್ರಹವನ್ನು ಸುಟ್ಟು ಹಾಕಲಿಲ್ಲ. ಹಾಗೆಯೇ ತನ್ನ ಧಾಮಕ್ಕೆ ತೆರಳಿದನು.
ಶ್ರೀಕೃಷ್ಣನು ಪರಂಧಾಮಕ್ಕೆ ಹೋಗುತ್ತಿರಲಾಗಿ ಸ್ವರ್ಗದಲ್ಲಿ ದೇವದುಂದುಭಿಗಳು ಮೊಳಗಿದವು. ಆಕಾಶದಿಂದ ದಿವ್ಯ ಕುಸುಮಗಳು ಉರುಳಿದವು. ಶ್ರೀಕೃಷ್ಣನು ಈ ಲೋಕವನ್ನು ತ್ಯಜಿಸಿದೊಡನೆಯೇ ಭೂಲೋಕದಲ್ಲಿ ಅವನ ಜೊತೆಯಲ್ಲೇ ಇದ್ದ ಸತ್ಯ, ಧರ್ಮ, ಧೃತಿ, ಕೀರ್ತಿ, ಶ್ರೀ ಇವೆಲ್ಲವೂ ಅವನನ್ನು ಅನುಸರಿಸಿಯೇ ಹೊರಟು ಹೋದವು. ಭಗವಾನ್ ಶ್ರೀಕೃಷ್ಣನ ಗತಿಯು ಮಾತಿಗೂ ಮನಸ್ಸಿಗೂ ಅತೀತವಾದುದು. ಅವನ ದಿವ್ಯ ಗತಿಯನ್ನು ಯಾರೂ ತಿಳಿಯಲಾರರು. ಭಗವಂತನು ತನ್ನ ಧಾಮವನ್ನು ಪ್ರವೇಶಿಸುತ್ತಿದ್ದಾಗ ಬ್ರಹ್ಮನೇ ಮೊದಲಾದ ದೇವತೆಗಳಿಗೂ ಕೂಡ ಶ್ರೀಕೃಷ್ಣನ ಸ್ವಧಾಮ ಪ್ರವೇಶವನ್ನು ನೋಡಲು ಸಾಧ್ಯವಾಗಲಿಲ್ಲ. ಈ ಘಟನೆಯಿಂದಾಗಿ ಅವರೆಲ್ಲರೂ ಅತ್ಯಂತ ವಿಸ್ಮಿತರಾದರು. ಮಿಂಚು ಮೇಘಮಂಡಲವನ್ನು ಬಿಟ್ಟು ಯಾವಾಗ ಆಕಾಶವನ್ನು ಪ್ರವೇಶಿಸುತ್ತದೆ ಎಂಬುದನ್ನು ಮನುಷ್ಯನು ನೋಡಲಾರನು. ಅದೇ ರೀತಿಯಲ್ಲಿ ದೇವತೆಗಳೂ ಕೂಡ ಶ್ರೀಕೃಷ್ಣನ ಗತಿಯನ್ನು ಕಾಣಲಾರರು. ಬ್ರಹ್ಮ ರುದ್ರಾದಿಗಳಾದರೂ ಶ್ರೀಕೃಷ್ಣನ ಸ್ವಧಾಮ ಪ್ರವೇಶವನ್ನು ಕಾಣದಿದ್ದರೂ ಅವನ ಯೋಗ ಗತಿಯನ್ನು ನೋಡಿ ವಿಸ್ಮಯಗೊಂಡವರಾಗಿ ಆತನನ್ನು ಪರಿಪರಿಯಾಗಿ ಹೊಗಳುತ್ತಾ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಯಾವ ರೀತಿಯಲ್ಲಿ ನಟನೊಬ್ಬನು ನಾನಾ ವೇಷಗಳನ್ನು ಧರಿಸಿಯೂ ಯಾವುದೇ ವೇಷದಲ್ಲಿಯೂ ಅನಾಸಕ್ತನಾಗಿರುವನೋ ಅದೇ ರೀತಿಯಲ್ಲಿ ಜಗತ್ಕಾರಣನಾದ ಭಗವಂತನು ಯಾದವರಲ್ಲಿ ಅವತರಿಸಿ ತನ್ನ ಲೀಲೆಗಳನ್ನು ತೋರಿಸಿ ನಿರ್ಯಾಣವನ್ನು ಹೊಂದಿದ್ದುದು ಅವನ ಮಾಯಾ ಪ್ರದರ್ಶನವೇ ಹೊರತು ಬೇರೆಯಲ್ಲ. ತನ್ನಿಂದಲೇ ಜಗತ್ತನ್ನು ಸೃಷ್ಟಿಸಿ ಅದರಲ್ಲಿಯೇ ತಾನು ಅನುಪ್ರವೇಶ ಮಾಡಿ ವಿಧ ವಿಧವಾದ ಲೀಲೆಗಳಿಂದ ವಿಹರಿಸಿ ಅಂತ್ಯದಲ್ಲಿ ಅದನ್ನು ಲಯಗೊಳಿಸಿ ಆ ಭಗವಂತನು ಶಾಂತಿ ಎಂದಿರುತ್ತಾನೆ. ಮರ್ತ್ಯೇನ ಯೋ ಗುರುಸುತಂ ಯಮಲೋಕನೀತಂ ತ್ವಾಂ ಚಾನಯಚ್ಚರಣದ ಪರಮಾಸ್ತ್ರದಗ್ಧಂ ಜಿಗ್ಯೇಂತಕಾಂತಕಮಪೀಶ ಮಸಾವನೀಶಃ ಕಿಂ ಸ್ವಾವನೇ ಸ್ವರನಯನ್ ಮೃಗಯಂ ಅಸದೇಹಂ. ಸಾಂದೀಪನಿ ಗುರುಗಳ ಮಗನು ಯಮಲೋಕಕ್ಕೆ ಹೋಗಿಬಿಟ್ಟಿದ್ದನು. ಆದರೆ ಶ್ರೀಕೃಷ್ಣನು ತನ್ನ ಪ್ರಭಾವದಿಂದ ಮನುಷ್ಯ ರೂಪದಿಂದಲೇ ಗುರುಪುತ್ರನನ್ನು ಯಮಲೋಕದಿಂದ ಪುನಃ ಕರೆತಂದನು. ಪರೀಕ್ಷಿತ ಮಹಾರಾಜ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ನಿನ್ನ ಶರೀರವೇ ಬ್ರಹ್ಮಾಸ್ತ್ರದಿಂದ ಸುಟ್ಟು ಹೋಗಿದ್ದಿತು. ಪರಮಕಾರುಣಿಕನಾದ ಶರಣಾಗತ ವತ್ಸಲನಾದ ಶ್ರೀಕೃಷ್ಣನು ನಿನ್ನನ್ನು ಜೀವಂತಗೊಳಿಸಿದನು. ಬಾಣಾಸುರನೊಡನೆ ಯುದ್ಧ ಮಾಡುವ ಸಮಯದಲ್ಲಿ ಅವನ ಪಕ್ಷವನ್ನು ವಹಿಸಿದ್ದ ಕಾಲನಿಗೂ ಮಹಾಕಾಲನಾದ ರುದ್ರದೇವನನ್ನು ಪರಾಜಯಗೊಳಿಸಿದನು. ತನ್ನನ್ನೇ ಬಾಣದಿಂದ ಪ್ರಹರಿಸಿದ ಮಹಾಪರಾಧಿಯಾದ ಜರಾವ್ಯಾಧನಿಗೆ ಸಶರೀರ ಸ್ವರ್ಗವನ್ನು ದಯಪಾಲಿಸಿದನು. ಅಂತಹ ಮಹಾನುಭಾವನು, ಅಪಾರ ಮಹಿಮನು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲವೇ? ತಥಾಪ್ಯಶೇಷ ಸ್ಥಿತಿ ಸಂಭವಾಪ್ಯಯೇ ಅನನ್ಯ ಅನನ್ಯ ಹೇತುರ್ ಯದಶೇಷ ಶಕ್ತಿಧೃಕ್ ಅಚ್ಚತ್ ನೈಚ್ಛತ್ರ ನೈಚ್ಛತ್ ಪ್ರಣೇತುಂ ವಪುರತ್ರ ನಿಶೇಷಿತಂ ಮರ್ತ್ಯೇನ ಕಿಂ ಸ್ವಸ್ಥ ಗತಿಂ ಪ್ರದರ್ಶಯನ್. ಯದ್ಯಪಿ ಶ್ರೀ ಭಗವಾನ್ ಶ್ರೀಕೃಷ್ಣನು ಸಂಪೂರ್ಣ ಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ಸಂಹಾರಕ್ಕೆ ನಿರಪೇಕ್ಷ ಕಾರಣನಾಗಿದ್ದರು, ಯಾದವರ ಸಂಹಾರವಾದ ನಂತರ ಅವನು ತನ್ನ ಶರೀರವನ್ನು ಈ ಜಗತ್ತಿನಲ್ಲಿ ಹೆಚ್ಚು ಕಾಲ ಇರುವಂತೆ ಮಾಡಲು ಇಚ್ಛಿಸಲಿಲ್ಲ. ಮರಣ ಧರ್ಮವಿರುವ ಶರೀರದಿಂದ ಯಾವ ಪ್ರಯೋಜನವೂ ಇಲ್ಲವೆಂಬುದನ್ನು, ಧ್ಯಾನ ಯೋಗದಿಂದಲೇ ಆತ್ಮ ಸಾಕ್ಷಾತ್ಕಾರವಾಗುವುದು ಎಂಬುದನ್ನು ಆತ್ಮನಿಷ್ಠರಿಗೆ ತೋರಿಸುವ ಸಲುವಾಗಿ ದೇಹವನ್ನು ಇಲ್ಲಿ ಉಳಿಸದೆ ಪರಂಧಾಮಕ್ಕೆ ಹೋದನು. ಯಯೇತಾಂ ಪ್ರಾತುರುತ್ಥಾಯ ಕೃಷ್ಣಸ್ಯ ಪದವೀಂ ಪರಾಂ, ಯಯೇತಾಂ ಪ್ರಾತುರುತ್ಥಾಯ ಕೃಷ್ಣಸ್ಯ ಪದವೀಂ ಪರಾಂ ಪ್ರಯತಃ ಕೀರ್ತಯೇದ್ ಭಕ್ತ ತಾಮೇವಾಪ್ನೋತ್ಯನುತ್ತಮಾಂ. ಯಾವನು ಪ್ರಾತಃ ಕಾಲದಲ್ಲಿದ್ದು ಶುಚಿರ್ಭೂತನಾಗಿ ಶ್ರೀಕೃಷ್ಣನು ಪರಮಧಾಮಕ್ಕೆ ತೆರಳಿದುದನ್ನು ಪರಮ ಭಕ್ತಿಭಾವದಿಂದ ಕೀರ್ತಿಸುವನು, ಅಂತಹವನು ಶ್ರೀಕೃಷ್ಣನ ಅದೇ ಪರಮಧಾಮವನ್ನೇ ಸೇರುತ್ತಾನೆ. ಹಿತ್ತಲಾಗಿ ದಾರುಕನು ಶ್ರೀಕೃಷ್ಣನ ಆದೇಶದಂತೆ ದ್ವಾರಕೆಗೆ ಹೋಗಿ ವಸುದೇವ ಮತ್ತು ಉಗ್ರಸೇನರ ಕಾಲುಗಳಿಗೆ ಅಡ್ಡಬಿದ್ದು ಅವರ ಚರಣಾರವಿಂದಗಳನ್ನು ಶ್ರೀಕೃಷ್ಣನ ವಿರಹದಿಂದ ಧಾರಾಕಾರವಾಗಿ ಹೊರಬರುತ್ತಿದ್ದ ಕಣ್ಣೀರಿನಿಂದಲೇ ತೋಯಿಸಿಬಿಟ್ಟನು. ವೃಷ್ಣಿಗಳು ಪರಸ್ಪರ ಕದನ ಮಾಡಿ ನಿಧನ ಹೊಂದಿದರೆಂಬ ಶೋಕವಾರ್ತೆಯನ್ನು ಸಮಗ್ರವಾಗಿ ವಸುದೇವ ಉಗ್ರಸೇನರಿಗೆ ದಾರುಕನು ಹೇಳಿದನು. ಅದನ್ನು ಕೇಳಿ ಉದ್ವಿಗ್ನರಾದ ಜನರು ಶೋಕದಿಂದ ವಿಮೋಹಿತರಾದರು. ಭಗವಾನ್ ಶ್ರೀಕೃಷ್ಣನ ವಿಯೋಗದಿಂದ ಅತಿ ದುಃಖಿತರಾಗಿದ್ದ ದ್ವಾರಕಾವಾಸಿಗಳು ಜ್ಞಾತಿ ಬಾಂಧವರು ಪರಸ್ಪರವಾಗಿ ಬಡಿದಾಡಿ ಹಸುಗಳನ್ನು ನೀಗಿ ಗತಪ್ರಾಣರಾಗಿ ಬಿದ್ದಿದ್ದ ಸ್ಥಳಕ್ಕೆ ಬಹಳ ಬೇಗನೆ ಹೋದರು. ದೇವಕಿ, ರೋಹಿಣಿ ಮತ್ತು ವಸುದೇವರು ತಮ್ಮ ಪ್ರಿಯ ಪುತ್ರರಾದ ಶ್ರೀಕೃಷ್ಣ ಬಲರಾಮರನ್ನು ಕಾಣದೆ ಶೋಕ ಪೀಡಿತರಾಗಿ ಮೂರ್ಛೆ ಹೊಂದಿದರು. ಭಗವದ್ವಿರಹದಿಂದ ಅತಿ ದುಃಖಿತರಾಗಿದ್ದ ಅವರು ತಮ್ಮ ಪ್ರಾಣಗಳನ್ನೇ ತೊರೆದರು. ಸ್ತ್ರೀಯರು ತಮ್ಮ ತಮ್ಮ ಗಂಡಂದಿರನ್ನು ಗುರುತಿಸಿಕೊಂಡು ಗಾಢಾಲಿಂಗನೆ ಮಾಡಿಕೊಂಡು ಪತಿಯೊಡನೆ ಚಿತೆಯನ್ನೇರಿ ಭಸ್ಮವಾಗಿ ಹೋದರು. ಬಲರಾಮನ ಪತ್ನಿಯರು ಬಲರಾಮನ ಶರೀರವನ್ನು, ವಸುದೇವನ ಪತ್ನಿಯರು ವಸುದೇವನ ಶರೀರವನ್ನು, ಭಗವಂತನ ಸೊಸೆಯರು ತಮ್ಮ ತಮ್ಮ ಗಂಡಂದಿರ ಶರೀರವನ್ನು ಗುರುತಿಸಿ ಚಿತೆಯಲ್ಲಿರಿಸಿ ತಾವು ಸಹಗಮನ ಮಾಡಿದರು. ರುಕ್ಮಿಣಿಯ ಮೊದಲಾದ ಶ್ರೀಕೃಷ್ಣನ ಪಟ್ಟ ಮಹಿಷಿಯರು ಶ್ರೀಕೃಷ್ಣನನ್ನೇ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ ಅಗ್ನಿಪ್ರವೇಶ ಮಾಡಿದರು. ತನ್ನ ಸಖನು ಪ್ರಿಯತಮನೂ ಆಗಿದ್ದ ಭಗವಾನ್ ಶ್ರೀಕೃಷ್ಣನ ವಿಯೋಗದಿಂದ ಅರ್ಜುನನು ಬಹಳವಾಗಿ ದುಃಖಿಸಿದನು. ಆದರೆ ಅನಂತರ ಅವನು ಶ್ರೀಕೃಷ್ಣನು ರಣರಂಗದಲ್ಲಿ ಮಾಡಿದ್ದ ಗೀತೋಪದೇಶವನ್ನು ಸ್ಮರಿಸಿಕೊಂಡು ಸಮಾಧಾನ ಹೊಂದಿದನು. ಯದುವಂಶದ ಮೃತರಾದ ವ್ಯಕ್ತಿಗಳಲ್ಲಿ ಯಾರಿಗೂ ಪಿಂಡ ಪ್ರದಾನ ಮಾಡುವವರು ಯಾರೂ ಇರಲಿಲ್ಲವೋ ಅಂತಹವರಿಗೆ ಶ್ರಾದ್ದ ತರ್ಪಣಾದಿಗಳನ್ನು ಅರ್ಜುನನೇ ವಿಧಿಪೂರ್ವಕವಾಗಿ ಕ್ರಮಶಃ ಮಾಡಿದನು. ಶ್ರೀಹರಿಯಿಂದ ತ್ಯಜಿಸಲ್ಪಟ್ಟ ದ್ವಾರಕಾಪಟ್ಟಣವನ್ನು ಸಮುದ್ರವು ಕ್ಷಣಮಾತ್ರದಲ್ಲಿ ಮುಳುಗಿಸಿಬಿಟ್ಟಿತು. ಆದರೆ ಭಗವಾನ್ ಶ್ರೀಕೃಷ್ಣನ ನಿವಾಸ ಸ್ಥಾನವನ್ನು ಅದು ಮುಳುಗಿಸಲಿಲ್ಲ. ವರ್ಜಯಿತ್ವಾ ಶ್ರೀಮದ್ಭಗವದಾಲಯಂ ನಿತ್ಯಂ ಸನ್ನಿಹಿತಸ್ತತ್ರ ಭಗವಾನ್ ಮಧುಸೂದನಃ ಸ್ಮೃತ್ಯಾಶೇಷ ಶುಭಹರಂ ಸರ್ವಮಂಗಲ ಮಂಗಲಂ. ಭಗವಾನ್ ಶ್ರೀಕೃಷ್ಣನು ಈಗಲೂ ಕೂಡ ಆ ದೇವಾಲಯದಲ್ಲಿ ವಾಸ ಮಾಡಿಕೊಂಡಿದ್ದಾನೆ. ಶ್ರೀಕೃಷ್ಣನ ಆ ಸ್ಥಾನವು ಸ್ಮರಣ ಮಾತ್ರದಿಂದಲೇ ಸಮಸ್ತವಾದ ಪಾಪ ತಾಪಗಳನ್ನು ಹೋಗಲಾಡಿಸುತ್ತದೆ. ಸಮಸ್ತವಾದ ಮಂಗಳ ಕಾರ್ಯಗಳಿಗೂ ಕೂಡ ಮಂಗಳದಾಯಕವಾಗಿದೆ. ಪರೀಕ್ಷಿತ ಮಹಾರಾಜ, ಧನಂಜಯನು ದ್ವಾರಕಾಪಟ್ಟಣದಲ್ಲಿ ಅಳಿದುಳಿದಿದ್ದ ಸ್ತ್ರೀ ಬಾಲ ವೃದ್ಧರನ್ನು ಕರೆದುಕೊಂಡು ಇಂದ್ರಪ್ರಸ್ಥಕ್ಕೆ ಬಂದು ಅಲ್ಲಿ ಅವರೆಲ್ಲರನ್ನೂ ನೆಲೆಗೊಳಿಸಿ ಅನಿರುದ್ಧನ ಮಗನಾದ ವಜ್ರನಿಗೆ ಪಟ್ಟಾಭಿಷೇಕ ಮಾಡಿದನು. ಪರೀಕ್ಷಿತ ಮಹಾರಾಜ, ಅರ್ಜುನನಿಂದ ಯಾದವ ಸುಹೃದರ ವಧೆಯ ವೃತ್ತಾಂತವನ್ನು ಕೇಳಿದ ಧರ್ಮರಾಜನೇ ಮೊದಲಾದ ನಿನ್ನ ತಾತಂದಿರು ತಮ್ಮ ವಂಶರಕ್ಷಕನಾದ ನಿನ್ನನ್ನು ರಾಜ್ಯ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿ ಸಮಸ್ತರು ಮಹಾಪ್ರಸ್ಥಾನಕ್ಕೆ ಹೊರಟು ಹೋದರು. ಯಯೇತದ್ದೇವದೇವಸ್ಯ ವಿಷ್ಣೋ ಕರ್ಮಾಣಿ ಜನ್ಮ ಚ, ಯಯೇತದ್ದೇವದೇವಸ್ಯ ವಿಷ್ಣೋ ಕರ್ಮಾಣಿ ಜನ್ಮ ಚ ಕೀರ್ತಯೇ ಶ್ರದ್ಧೆಯ ಮರ್ತ್ಯ ಸರ್ವ ಪಾಪೈ ಪ್ರಮುಚ್ಯತೆ. ದೇವದೇವನಾದ ಮಹಾವಿಷ್ಣುವಿನ ಈ ಜನ್ಮವೃತ್ತಾಂತವನ್ನು, ಅಮೋಘವಾದ ಲೀಲಾ ಪ್ರಸಂಗಗಳನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ಯಾವನು ಕೀರ್ತನೆ ಮಾಡುವನೋ ಅಥವಾ ಕೇಳುವನೋ ಅಂತಹವನು ಸಮಸ್ತವಾದ ಪಾಪಗಳಿಂದಲೂ ಮುಕ್ತನಾಗುತ್ತಾನೆ. ಇತ್ತಂ ಹರೇರ್ಭಗವತೋ ರುಚಿರಾವತಾರ ವೀರ್ಯಾಣಿ ಬಾಲಚರಿತಾನಿ ಚ ಶಂತಮಾನಿ ಅನ್ಯತ್ರ ಚೇಹ ಚ ಶ್ರುತಾನಿ ಗೃಣನ್ ಮನುಷ್ಯೋ ಭಕ್ತಿಂ ಪರಾಂ ಪರಮಹಂಸ ಗತೌ ಲಭೇತ. ಪರೀಕ್ಷಿತ ಮಹಾರಾಜ, ಯಾವ ಮನುಷ್ಯನು ಈ ಪ್ರಕಾರವಾಗಿ ಭಕ್ತ ಭಯಾಪಹಾರಿಯಾದ ನಿಖಿಲ ಸೌಂದರ್ಯ ಮಾಧುರ್ಯ ನಿಧಿಯಾದ ಶ್ರೀ ಕೃಷ್ಣಸ್ವಾಮಿಯ ಅವತಾರಕ್ಕೆ ಸಂಬಂಧಿಸಿದ ರೋಚಕವಾದ ಪರಾಕ್ರಮದ ಕಥೆಗಳನ್ನು ಶ್ರೀಮದ್ ಭಾಗವತ ಪುರಾಣದಲ್ಲಿಯೂ ಇತರ ಪುರಾಣಗಳಲ್ಲಿಯೂ ವರ್ಣಿಸಲ್ಪಟ್ಟಿರುವ ಪರಮಾನಂದಮಯವಾದ ಬಾಲಲೀಲೆಗಳನ್ನು, ಕೈಶೋರ ಲೀಲೆಗಳನ್ನು ಸಂಕೀರ್ತನೆ ಮಾಡುವನು ಅಂತಹವನು ಪರಮಹಂಸರಾದ ಯತೀಂದ್ರರಿಗೆ ಅಂತಿಮವಾಗಿ ಲಭಿಸುವ ಶ್ರೀಕೃಷ್ಣನ ಚರಣಾರವಿಂದಗಳಲ್ಲಿ ಪರಾಭಕ್ತಿ ಭಾವವನ್ನು ಹೊಂದುತ್ತಾನೆ ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ 31ನೆಯ ಅಧ್ಯಾಯವು ಮುಗಿಯಿತು. ಇದರೊಂದಿಗೆ ಏಕಾದಶ ಸ್ಕಂದವು ಮುಗಿಯಿತು. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾ ಸಂತು ನಿರ್ಭಯಾಃ ಅಪುತ್ರ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸಧನಾ ಸಂತು ಜೀವಂತು ಶರದಾಂ ಶತಾಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಯದಕ್ಷರ ಪದಭ್ರಷ್ಟಂ ಮಾತ್ರಾಹೀನಂ ತು ಯದ್ಭವೇತ್ ತತ್ಸರ್ವಂ ಕ್ಷಮ್ಯತಾಂ ದೇವಾ ನಾರಾಯಣ ನಮೋಸ್ತುತೆ. ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ಓಂ ತತ್ಸತ್.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.